Shreevari kannada vykarana ಚಾನಲ್ಗೆ ಸ್ವಾಗತ. ನಾವು 10ನೇ ತರಗತಿಯ Thili kannada ಪದ್ಯ ನಿಟ್ಟೋಟದಲ್ಲಿ ಹಾಯ್ದನು ಬೆಟ್ಟ ಮಂಡೆಯಲ್ಲಿ, ಆ ಪದ್ಯವನ್ನು ಲಘು ಗುರು ಯಾವ ರೀತಿಯಾಗಿ ಹಾಕೋದು ನೋಡೋಣ. ಈ ಪದ್ಯ ಬಂದು ಭಾಮಿನಿ ಷಟ್ಪದಿಯಲ್ಲಿದೆ. ಭಾಮಿನಿ ಷಟ್ಪದಿಯ ಒಂದು ಲಕ್ಷಣ ಬಂದು 3 4 3 4 ಮಾತ್ರೆಗಳು ಮತ್ತು 4 ಗಣಗಳಿಂದ ಕೂಡಿರುತ್ತೆ. ಈಗಾಗಲೇ ನಾನು ಲಾಸ್ಟ್ ಕ್ಲಾಸಲ್ಲಿ ಸಾಕಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ ನೋಡಿ. 3 4 3 4 ಭಾಮಿನಿ ಷಟ್ಪದಿ ಅಲ್ವಾ. ನೋಡಿ, ಮ ನ ದ, ಇಲ್ಲಿ ಯಾವುದೇ ದೀರ್ಘ ಸ್ವರ ಇಲ್ಲ, ಏನೂ ಇಲ್ಲ, ಅದಕ್ಕೆ ನಾವು ಲಘು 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 ಒಂದು ಗುಂಪು ಆಯಿತಾ. ಲೋ ಡ ಲೋ ಡೆ ವಂ, ಫಸ್ಟು ನಾವು 3 4 ಮಾಡ್ಕೊಳ್ಳೋಣ. 1 2 3 4 ಒಂದು ಗುಂಪಾಯಿತು. ವಂ ಇದು ಅನುಸ್ವರ ಆಗಿರೋದ್ರಿಂದ ಸೊ ಇದಕ್ಕೆ ನಾವು ಗುರು ಹಾಕ್ಕೊಂಡು ಒಂದು ಲಘುನ ಹಾಕ್ಕೊಳ್ಳೋಣ. ಲಘು ಲಘು, ಓಕೆನಾ. ನೋಡಿ 3 4 ಆಯ್ತಲ್ವ. ಇಲ್ಲಿ ನಮಗೆ 3 ಬೇಕು, 3 4 3, ಇಲ್ಲಿ ನಮಗೆ ಸಾರಿ 2 3 ಆಯ್ತಲ್ವ. ನಮಗೆ ಇಲ್ಲಿ 4 ಬೇಕು. 4 ಬೇಕಂದರೆ ಏನು ಮಾಡಬೇಕು, ನಾವು ಇಲ್ಲಿರೋದು ಅರ್ಕವತಿ ಇದೆಯಲ್ವ, ಇಲ್ಲಿ ತೊಗೊಳ್ಳೋಣ. ಅವಾಗ 4 ಆಯಿತಾ, ಆಯಿತು. ನೆಕ್ಸ್ಟು ಇಲ್ಲಿ ಇದು ಅಲ್ಲೋದ್ಮೇಲೆ ಇಲ್ಲಿ ಏನೂ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾವಿಲ್ಲಿ ಲಘು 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 ಹಾಕೋಣ. 3 ಆಯಿತು. 1 2 3 4, 3 4, 1 2 3, 1 2 3 4. ಯಾಕಂದರೆ ದೀರ್ಘಸ್ವರ ಇಲ್ಲ, ಒತ್ತಕ್ಷರ ಇಲ್ಲ, ಏನೂ ಇಲ್ಲ ಅಂದರೆ ಸೊ ನಾವು ಲಘು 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 ಹಾಕ್ಕೊಂಡು ಹೋಗ್ಬೋದು. ಆದರೆ counting is very important, counting ಮಾಡಬೇಕು, ಕೌಂಟಿಂಗನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ವನಜಮುಖಿಯರ, ಇಲ್ಲಿ ಏನೂ ಇಲ್ಲ, ಫಸ್ಟ್ ನೀವು ಹಾಕ್ಕೊಳ್ಳಿ. 1 2 3 4 ಇಷ್ಟು ಹಾಕ್ಕೊಳ್ಳಿ. ಇದರಲ್ಲಿ 3 1 2 3 4. ಇಲ್ಲಿ ಮುನ್ ಅನುಸ್ವರ ಅಲ್ವಾ, ಗುರು ಹಾಕ್ಕೊಳ್ಳಿ, ಲಘು ಹಾಕ್ಕೊಳ್ಳಿ. ಸೋರಹಿದೆ, ಇಲ್ಲಿ ಯಾವುದೇ ರೀತಿಯ ಇದು ಇಲ್ಲ, ಸೊ ಎಲ್ಲದಕ್ಕೆ ಗುರು ಲಘು ಲಘು ಹಾಕ್ಕೊಳ್ಳಿ. 4 ಆಯಿತಾ. ನೋಡಿ, ಬ ಈ ಕಡೆ ತಗೊಂಡ್ರೆ ಏನಾಗುತ್ತೆ, ಅದು ಗುರು ಆಗುತ್ತೆ, ಲಘು. ಎಷ್ಟಾಯಿತು, 4 3 ಆಯಿತು. ಇವಾಗ ಎಷ್ಟು ಬೇಕು ನಮಗೆ, ಒಂದು ಒತ್ತಕ್ಷರ. ನೋಡಿ, ಇದು ಅನುಸ್ವರ ವಿಸರ್ಗಕ್ಕೆ ಯಾವಾಗಲೂ ಅಷ್ಟೇ ನಾವು ಗುರು ಹಾಕಲೇಬೇಕು, ಆಯಿತಾ. ಯಾವಾಗಲೂ ಅಷ್ಟೇ ಇದು ಮಿಕ್ಕುತ್ತೆ ಲಾಸ್ಟಲ್ಲಿ, ಇದು ನಾವು ಗುರು ಅಂತ ಬರಿಬೇಕು ನೀವು, ಓಕೆ. ಇಲ್ಲಿ ಗುರು ಅಂತ ಬರಿಬೇಕು, ಇಲ್ಲಾಂದರೆ ಮಾರ್ಕ್ಸು ಕಟ್ಟಾಗುತ್ತೆ ನಿಮ್ಮದು, ಓಕೆನಾ. ಯಾವಾಗಲೂ ಅಷ್ಟೇ ಅಲ್ಲಿ ಮೇಲೆ ಗುರು ಅಂತ ಬರಿಬೇಕಾಗುತ್ತೆ. ಅದೇ ರೀತಿಯಾಗಿ ಅನುವರ ದೋಳೇನಾಯಿತು ರಿಪುವ ಅಂತ ಹೇಳಿ 3 1 2 3 1 2, ಇಲ್ಲಿ ನೋಡಿ ದೀರ್ಘ ಇದೆ, ಸೊ ಇದಕ್ಕೆ ಇದು ಮಾಡ್ಕೊಳ್ಳಿ 4. ಒತ್ತಕ್ಷರ ಇಲ್ಲಿ ಬಂದರೆ ಏನಾಗುತ್ತೆ, ಇಲ್ಲಿ ಇದು ಆಗುತ್ತೆ, ಲಘು ಆಗುತ್ತೆ. ಇಲ್ಲಿ ಎಷ್ಟಾಯಿತು, 2 3 ಅಲ್ವಾ, ಇಲ್ಲಿ 3 4 3 ಆಯಿತು. ಇಲ್ಲಿ ಏನಾಗಬೇಕು, 4 ಬೇಕು. 1 2 3 4 ಕರೆಕ್ಟ್ ಇದೆ ಅಲ್ವಾ. ವ ಆ ಅದು ದೀರ್ಘ ಸ್ವರ ಇದೆ.
ನಿಮಗೆ ನಾನು ಮಾಡ್ತಾ ಇರೋದು ಅರ್ಥ ಆಗ್ತಾ ಇದೆ, ಅರ್ಥ ಆಗ್ತಾ ಇಲ್ಲ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕು ನನ್ನ ಒಂದು ಟೀಚಿಂಗಲ್ಲಿ ಅಂದರೆ, ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಓಕೆ, ನೆಕ್ಸ್ಟು ಕಿನಿಯ ನೀರಿಯದೆ 1 2 3 1 2 3 4 ನಾ ಆ ಅಲ್ವಾ, 1 3 1 2 3 4. ನೋಡಿ, ದೀರ್ಘ ಒತ್ತಕ್ಷರ ಇಲ್ಲ ಅಂದರೆ ನೀವು ಈಸಿಯಾಗಿ ಹಾಕೊಂಡು ಅದರಲ್ಲಿ ಏನೂ ಎಕ್ಸ್ಪ್ಲೇನ್ ಮಾಡೋಕ್ಕಿಲ್ಲ. ನೋಡಿ, ಲೇ ನ ಗೆ 3, ಇದು ದೀರ್ಘ ಇದೆ, ಸೊ ಗುರು ಹಾಕು ಲಘು ಹಾಕು. 3 3 ಅಂದರೆ ಇಲ್ಲಿ 4 ಬರಬೇಕಲ್ವ ನಮಗೆ, ಹಾಕು. 1 2 3 1 2 3 4 3 4. ಇವಾಗ ನನಗೆ 3 ಬೇಕು. ಕ ಆ ಲಘು ಹಾಕಿ 1 2 ಎಂ ಗುರು ಆಗುತ್ತೆ, ಓಕೆನಾ? 4 ಲಾಸ್ಟ್ದು ಯಾವಾಗಲೂ ಗುರು ಆಗುತ್ತೆ. ಅರ್ಥ ಆಯಿತು ಅಲ್ವಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಧನ್ಯವಾದಗಳು.